ನಮಸ್ಕಾರ ಕರ್ನಾಟಕ. ಧರ್ಮಸ್ಥಳ ಹತ್ಯಾಕಾಂಡದಲ್ಲಿ ಎಸ್ ಐ ಟಿಯನ್ನು ಮಾಡಿದಂಥ ಸರ್ಕಾರ ಅದೇ ಎಸ್ ಐ ಟಿಯನ್ನು ಬಳಸಿ ಧ್ವನಿ ಎತ್ತದವ್ರ ಮೇಲೆ ಕೇಸುಗಳು ಹಾಕೋದು, ಆರೋಪಿಗಳನ್ನ ಕ್ಲೀನ್ ಚಿಟ್ ಕೊಟ್ಟು ಅವ್ರ ಜೊತೆ ನಿಂತ್ಕೊಂಡಂತ ಕೆಲಸ ಮಾಡ್ತಾ ಇದೆ. ಈ ಎಸ್ ಐ ಟಿ ಫಾರ್ಮ್ ಮಾಡಿದಾಗೇನೆ ಒಂದು ವಿಚಾರ ಬರ್ತಾ ಇತ್ತು, ಒಂದಿಬ್ಬರು ಆಫೀಸರ್ಸು ನಮ್ಮನ್ನು ಹೊರಗಡೆ ಬಿಟ್ಬಿಡಿ, ನಮ್ಗೆ ಎಸ್ ಐ ಟಿನಲ್ಲಿ ಇರಕ್ಕೆ ಇಷ್ಟ ಇಲ್ಲ ಅಂತ. ಅದ್ರಲ್ಲಿ ಒಂದು ಆಫೀಸರು ಅನುಚೇತ್ ಅಂತ ಕೇಳ್ಪಟ್ಟೆ. ಜೊತೆನಲ್ಲಿ ಹೋಮ್ ಮಿನಿಸ್ಟರ್ ಹೇಳಿದ್ರು ಆ ಥರ ಏನು ವಿಚಾರ ಇಲ್ಲ ಅಂತ ಅಲ್ಲಿಗೆ ಸಾರಿಸಿದ್ರು. ಬಟ್ ಎಸ್ ಐ ಟಿಯಿಂದ ನಾವು ಹೊರಗಡೆ ಬರಬೇಕು ಅನ್ನೋ ವಿಚಾರವನ್ನು ಹೇಳಿದಂಥ I P S officer Anucheth ಮತ್ತು ಇನ್ನೊಬ್ಬ ಫೀಮೇಲ್ ಆಫೀಸರು, ಅದರಲ್ಲಿ ಒಬ್ಬ Anucheth I P S officer, son of ಮಾಜಿ I P S ಅಧಿಕಾರಿ ನಾರಾಯಣಗೌಡ, ಅವ್ರ father in law I P S Kempaiah ಅವ್ರ ಮಗಳನ್ನೇ ಮದುವೆ ಆಗಿದ್ದು. ಸುಂದರವಾದಂಥ ಫ್ಯಾಮಿಲಿ, ಒಳ್ಳೆ ಬ್ಯಾಕ್ಗ್ರೌಂಡು. ಕೋಲಾರದ ಹುಡುಗ, ಬಿ ಇ ಮಾಡಿದ್ದಾನೆ, ಆರ್ ವಿ ಕಾಲೇಜಲ್ಲಿ ಬಿ ಇ ಮಾಡಿರೋದು. Two thousand eight batch I P S, two thousand nine Karnataka cadre appointment. First first appointment D Y S P ಆಗಿ ಪುತ್ತೂರಲ್ಲಿ, ತದನಂತರ ಸಿ ಐ ಡಿನಲ್ಲಿ ಇದ್ದನು. ಅದಾದಮೇಲೆ ಜಾಯಿಂಟ್ ಕಮಿಷನರ್ ಬೆಂಗಳೂರು, ಹೀಗೆ ಒಂದಷ್ಟು ಪೋಸ್ಟಿಂಗ್ಗಳನ್ನು ಮಾಡ್ಕೊಂಡಿದ್ದಾರೆ. ಯಾವ ಮಟ್ಟಿಗೆ ಲಕ್ಸುರಿಯಸ್ ಆಗಿ ಜೀವನ ಮಾಡ್ಕೊಂಡ್ ಬಂದಂತ ಈ ಅನುಚೇತ್ ಎಷ್ಟು ಮಟ್ಟಿಗೆ ಲಕ್ಸುರಿಯಸ್ ಅಂದ್ರೆ, ಅವ್ರ ತಂದೆ, if I am not wrong, ನಾನು ಕೇಳಿರೋದೇನು ಅಂತಂದ್ರೆ, ನಾರಾಯಣ್ ಗೌಡ್ರು ಅನುಚೇತ್ ಅವರ ತಂದೆ ಡಾಲರ್ಸ್ ಕಾಲೋನಿಲಿ ಮನೆ, ಒಳ್ಳೆ ಲಕ್ಸುರಿಯಸ್ ಆಗಿದ್ದಾರೆ ಈಗ. ಹಿಂದೆ ನನಗೆ ಗೊತ್ತಿಲ್ಲ ಹೇಗಿದ್ರು ಅಂತ. ಅವ್ರ ತಂದೆ ನಾರಾಯಣ್ ಗೌಡ್ರು ಸಬ್ ಇನ್ಸ್ಪೆಕ್ಟರ್ ಆಗಿ ನಾನ್ I P S ದೇವೇಗೌಡರ ಹತ್ರ ಗನ್ಮೆನ್ ಆಗಿ ಕೆಲಸ ಮಾಡ್ತಾ ಇದ್ರು. ದೇವೇಗೌಡರ ಆಶೀರ್ವಾದ ಮಾಡಿ ಅವ್ರ ಹತ್ರ ಚೆನ್ನಾಗಿದ್ದಕ್ಕೆ I P S promotion ಕೊಡ್ಸಿದ್ರು ಅಂತ ನಾನು ಕೇಳ್ಪಟ್ಟೆ. ಅದೆಷ್ಟು ಮಟ್ಟಿಗೆ ನಿಜನೋ ಗೊತ್ತಿಲ್ಲ, ಬಟ್ ಹೇಳೋದು ಹೇಳ್ಬೇಕಲ್ವಾ. ಒಬ್ಬ non I P S sub inspector I P S officer ಆದಂತ ಒಂದು ನಿದರ್ಶನ ಅಂತ ಎಲ್ಲ ಮಾತಾಡ್ತಾರೆ. I don't have much information about Narayan ಗೌಡ್ರು, ಬಟ್ ನಾರಾಯಣ್ ಗೌಡ್ರನ್ನ ಒಂದ್ಸತಿ ಭೇಟಿ ಮಾಡಿದ್ದೆ. ನಮ್ಮೂರಲ್ಲಿ ಆಂಜನೇಯಗೌಡ ಅಂತ ಅವ್ರ ಮೇಲೆ ಒಂದು ರೌಡಿ ಶೀಟರ್ ಓಪನ್ ಮಾಡಿಬಿಟ್ಟಿದ್ರು. ಆ ವಿಚಾರವಾಗಿ ಟೂ ತೌಸಂಡ್ ಫೈವ್ ಸಿಕ್ಸ್ ಅಲ್ಲಿ ನಾನು ಅವ್ರನ್ನ ಭೇಟಿ ಮಾಡಿದ್ದೆ. But he didn't support us. ನಾವು ಒಕ್ಕಲಿಗರೆ, ನಾವು ಹೇಳ್ತೀವಲ್ಲ ಜಾತಿ ಜಾತಿ ಅಂತ, ಏನೂ ವರ್ಕೌಟ್ ಆಗಿಲ್ಲ. ಒಂದು ವಿಚಾರ ಏನು ಅಂತಂದ್ರೆ, ಒಂದ್ ನಿಮಿಷ ಒಂದ್ ನಿಮಿಷ ಏಯ್ ಹ್ಮ್ ಒಂದ್ ನಿಮಿಷ, I mean ಏನು ಹೆಲ್ಪ್ ಮಾಡ್ಲಿಲ್ಲ. ನೀವ್ ಹೇಳ್ತೀರಲ್ಲ, ಏ ಜಾತಿ ಜಾತಿಗೆ ಜಾತಿ ಮುಳ್ಳು ಅಂದಂಗೆ, ನಾರಾಯಣ್ ಗೌಡ್ರು ಗೌಡ್ರು ನಾವು ಗೌಡ್ರೆ, ಆಂಜನೇಯ ಗೌಡ್ರು ಅಂತ ಅವ್ರ ಮೇಲೆ ರೌಡಿ ಶೀಟರ್ ಓಪನ್ ಮಾಡಿದ್ರು. We went and asked. In fact ಈ ಅವರೇ ಪ್ರೆಸ್ ಮಾಡಿ ಆ ರೌಡಿ ಶೀಟರ್ಗೆ ಇನ್ನಷ್ಟು ಉತ್ತೇಜನ ಕೊಟ್ಟರು ನಾರಾಯಣಗೌಡರು. ನಾವೇನ್ ತಲೆ ಕೆಡ್ಸ್ಕೊಳಕ್ ಹೋಗಿಲ್ಲ. ತದನಂತರ ಅದಾದ್ಮೇಲೆ ಒಂದು ಆರು ತಿಂಗಳಿಗೇನೋ ಇನ್ಕಮ್ ಟ್ಯಾಕ್ಸ್ ರೈಡ್, ಎರಡು ವರ್ಷ ಆದ್ಮೇಲೆ ಇನ್ಕಮ್ ಟ್ಯಾಕ್ಸ್ ರೈಡ್ ಆಯ್ತು ಅವ್ರ ಮೇಲೆ ಅಂತ ಕೇಳ್ಪಟ್ಟೆ. ಅದು ಜಸ್ಟ್ ಹೇಳ್ಬೇಕಲ್ಲ ವಿಚಾರ. ಎರಡ್ ಸಾವಿರದ ಹದಿಮೂರರಲ್ಲಿ ಅನುಚೇತ್ ಅವ್ರ ತಂದೆ ನಾರಾಯಣಗೌಡರು ತೀರ್ಕೊಂಡ್ರು. ಬಟ್ ನಾವು ಹೋಗಿ ಭೇಟಿ ಮಾಡಿದಾಗ he was joint commissioner ಎರಡ್ ಸಾವಿರದ ಐದು ಆರು ಅನ್ಕೊಂತೀನಿ. He was joint commissioner for Bengaluru city crime. Okay, Anucheth ಮದುವೆ ಆಗಿರೋದು ಅಷ್ಟೇನೆ I think I P S Kempaiah ಅವರ ಮಗಳನ್ನ ಈ ರಾಜೀವ್ ಗಾಂಧಿ ಅಸಾಸಿನೇಷನ್ ಅಲ್ಲಿ I think he was a part of that operations. First appointment first ಎರಡ್ ಸಾವಿರದ ಎಂಟರಲ್ಲಿ Anucheth I P S I mean civil service pass ಆಗಿದ್ದು ಎರಡ್ ಸಾವಿರದ ಒಂಬತ್ತು. ಯಾಕಂದ್ರೆ ಮಾವ ಅಪ್ಪ ಇಬ್ರು I P S ಆದ್ರಿಂದ ನೋಡಿ, ಆ, ಅದೇ ಹೇಳ್ತಾರೆ ಲಾಯರ್ ಮಕ್ಳು ಲಾಯರ್ ಅಂತಾರೆ, ಏನು that's different matter. But ನೋಡಿ, I P S ಹೋಗ್ಬೇಕು ಅಂತಂದ್ರೆ ಒಂದು ಅಪ್ಪ ಅದು ಬ್ಯಾಕ್ ಗ್ರೌಂಡ್ ಇದ್ರೇನೆ ಹೋಗಕ್, ಅದಿಲ್ಲ ಅಷ್ಟು ಈಸಿಯಾಗಿ ಹೋಗಕ್ ಆಗಲ್ಲ. ಮಾವನು I P S, ಏನೋ ತಂದೆನೂ I P S, mean promoted I P S, ಅವ್ರ ಮಗ ಈತನು I P S. ಎರಡ್ ಸಾವಿರದ ಒಂಬತ್ತು ಅಪ ಅಪಾಯಿಂಟ್ಮೆಂಟ್ ಪುತ್ತೂರಲ್ಲಿ ಫಸ್ಟ್ ಅಪಾಯಿಂಟ್ಮೆಂಟ್ ಡಿವೈಎಸ್ಪಿ ಆಗಿ. ಆಮೇಲೆ ಸಿ ಡಿ ಬರ್ತಾರೆ. ಸಿ ಡಿನಲ್ಲಿ ಇವ್ರದೊಂದು ಕಾರ್ಲ್ಟನ್ ಹೌಸ್ ಅಲ್ಲಿ ಒಂದು ಚೇಂಬರ್ ಇರ್ತದೆ. ಒಂದ್ಸತಿ ಬೊಮ್ಮಾಯಿ ಸಿ ಎಂ ಆಗಿದ್ದ ವಿಸಿಟ್ ಮಾಡಿದಾಗ ಬೊಮ್ಮಾಯಿ ಸುಸ್ತಾಗ್ಬಿಡ್ತಾರೆ. ಎಷ್ಟು ಲಕ್ಸುರಿ ಆಗಿರ್ತದೆ ಅಂತಂದ್ರೆ ಈ ನಮ್ಮ ಪೇಪರ್ ಅಲ್ಲೆಲ್ಲ ಬಂದ್ಬಿಟ್ಟಿತ್ತು, white walls, different type of paintings. ಆ ಪೇಂಟಿಂಗ್ಸ್ಗಳೇ ಯಾರೋ ಹೇಳಿದ್ದು ಲಕ್ಷ ಲಕ್ಷ ಕೋಟಿ ಕೋಟಿ ಎಲ್ಲಿಂದ ಬಂತು ಅಂತ. ಏನೋ ನಾ ಅದನ್ನ ಕೇಳಕ್ ಹೋಗಲ್ಲ. ಬಟ್ ಬೊಮ್ಮಾಯಿ ಅವರು ಇವರ ಕ್ಯಾಬಿನ್ ಅನ್ನು ಹೋಗ್ಬಿಟ್ಟು, ಅನುಚೇತ್ ಕ್ಯಾಬಿನ್ ಅನ್ನು ಹೋಗ್ಬಿಟ್ಟು ದಂಗಾಗ್ಬಿಡ್ತಾರೆ. ಏನ್ರಿ ನನ್ ಚೇಂಬರು ಇಷ್ಟಿಲ್ಲ, ಇಷ್ಟು ಚೆನ್ನಾಗೈತೆ ಈ ಅನುಚೇತನ್ ಚೇಂಬರು. ಅನುಚೇತನ್ ಟಿಪ್ಸ್ ಕೇಳ್ತಾರೆ ಹೆಂಗ್ ಹಿಂಗ್ ಮಾಡೋದು ಅಂತ. ಇನ್ನು ಬೊಮ್ಮಾಯಿಗೆ ಅದನ್ನೆಲ್ಲ ಹೇಳ್ಕೊಡೋಂತ ಅವಶ್ಯಕತೆ ಇಲ್ಲ. ಅವರ ರಂಗಿ ಅವ್ರ ರಂಗೇ ಬೇರೆ, ಅವ್ರ ರಂಗೇ ಆರ್ ಆರ್. ಓಕೆ, ರಂಗ್ ರಂಗು ರಂಗಿನ ರಂಗಿನ ರಾಜ ಅವರು ಆರ್ ಆರ್ ಅಂತಂದ್ರೆ. ಏನೇ ಬೊಮ್ಮಾಯಿದು ಸಪ್ರೇಟ್ ಆಗಿರ್ಲಿ. ಈ ತರ ಲೈಫ್ ಬಂದಂತ ವ್ಯಕ್ತಿ ಅಂತ ಅನುಚೇತು ಬೆಂಗಳೂರು ಟ್ರಾಫಿಕ್ ಪೊಲೀಸ್ಗೆ ಏನ್ ರಿಫಾರ್ಮ್ಸ್ ಮಾಡಲ್ಲ. ಆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂತ ಕ್ಯಾಮ್ರಾಗಳು ತಗೊಂಬಂದು ಒಂಬತ್ತು ಸಾವಿರ ಕ್ಯಾಮ್ರಾಗಳನ್ನ ಇನ್ಸ್ಟಾಲೇಷನ್ ಮಾಡಿ ಗಬ್ಬೆ ಬುರ್ಸ್ ಹಾಕಿಟ್ಟಿದ್ದಾರೆ. ಅದನ್ನು ಒಂದು ದೊಡ್ಡ ಅಚೀವ್ಮೆಂಟ್ ಅಂತ ಒಂದು ವೆಬ್ ಸೀರೀಸ್ ಎಲ್ಲ ಮಾಡಿಸಿ ಈತನೇ ಏನೇನ್ ಬೇಕೋ ಪ್ರಮೋಷನ್ ಎಲ್ಲಾ ಮಾಡ್ಕೊಂತಾನೆ. ನೋಡಿ, I P S ಆಫೀಸರ್ಗಳಿಗೆ ತಮ್ಮ ಹುಚ್ಚುತನದ ಪ್ರಮೋಷನ್ ಯಾರನ್ನು ಬೇರೆಯವ್ರು ಮಾಡ್ಬೇಕು, ಎಂತದೂ ಮಾಡಿಲ್ಲ. ಬೆಂಗಳೂರು ಟ್ರಾಫಿಕ್ ಗಬ್ಬೆದ್ದೋಗಿದೆ. ಆಕ್ಚುಲಿ ಆತ ಮಾಡಬೇಕಾಗಿದ್ದು ಸ್ಟಾಪ್ ಏನು stopping the registration of vehicles. ನಿಜವಾಗ್ಲೂ ಒಬ್ಬ ಇಂಟೆಲೆಕ್ಚುಯಲ್ ಆಗಿದ್ರೆ ಅನುಚೇತು ಬೆಂಗಳೂರಲ್ಲಿ ವೆಹಿಕಲ್ ರಿಜಿಸ್ಟ್ರೇಷನ್ ಸ್ಟಾಪ್ ಮಾಡಬೇಕಾಯ್ತು. ಒಂದು ಪಾಯಿಂಟ್ ಎರಡು ಕೋಟಿ ಇದೆ ಫಟಾಲ್ ನಮ್ಮ ಆಡಿಟ್ ನಮ್ಮ ಇನ್ಫಾರ್ಮೇಶನ್ ಕರೆಕ್ಟ್ ಇತ್ತು ಅಂತಂದಿದ್ರೆ, ತ- ತದನಂತರ ಇನ್ನೊಂದು ಮಾಡಬೇಕಾಗಿತ್ತು ಅಂತಂದ್ರೆ ಗೌರ್ಮೆಂಟ್ ಟ್ರಾಫಿಕ್ ಪೊಲೀಸ್ ಅವ್ರುಗಳಿಗೆ ಒಂದು ನಾನ್ನೂರು ಐನೂರು ಗಾಡಿ ಸರ್ಕಾರದ ಟೋಯಿಂಗ್ ವೆಹಿಕಲ್ ಮಾಡಿ ಅದಕ್ಕೆ ಅಪಾಯಿಂಟ್ ಮಾಡಬೇಕಾಗಿತ್ತು. ಯಾಕಂದ್ರೆ ಇಲ್ಲಿಗಲ್ ಪಾರ್ಕಿಂಗ್ ನ ಕರ್ಬ್ ಮಾಡಕ್ಕೆ ಏನು ಕಿಸದ್ ಗುಡ್ಡೆ ಹಾಕಿಲ್ಲ. ಆ ಒಂಬತ್ತು ಸಾವಿರ ಕ್ಯಾಮ್ರಾಗಳನ್ನ ಹಾಕ್ಬಿಟ್ಟು ಆಮೇಲೆ ಅದನ್ನೇನೋ ವೆಬ್ ಸೀರೀಸ್ ಅಂತೆಲ್ಲ ಪ್ರಮೋಷನ್ಸ್, ಖುದ್ದು ಪ್ರಮೋಷನ್ಸ್ ಏನಿಲ್ಲ. ಯಾಕಂದ್ರೆ ಕೆಂಪಯ್ಯ ಅವರ ಅಳಿಯ ತಂದೆ I P S, ಈತನು ಕೂಡ ಒಳ್ಳೆ ಪ್ಲಂಪ್ ಪೋಸ್ಟಿಂಗ್ಗಳು. ಒಂಥರ ಏನ್ ಗೊತ್ತಾ, ಈ ರಾಜರ ಮಕ್ಕಳ ತರ ಎಂತ ಪೋಸ್ಟಿಂಗ್ ಸಿಗುತ್ತೋ ಅಂತದ್ರಲ್ಲಿ ನಂಗೆ ಗೊತ್ತು ಅನುಚೇತನ್ ಹಾಕಿದ ತಕ್ಷಣ ಈತ ಎಸ್ಕೇಪ್ ಆಗ್ತಾನೆ ಅಂತ. ನಮ್ಮ ಗೆಸ್ಸು ನಿಜ ಯಾವಾಗ nineteenth S I T form ಆಗಿದ್ದು ಮೊನ್ನೆ ಅಮೆರಿಕದಲ್ಲಿ ಏನು ಏನು ಪ್ರೀಚ್ ಮಾಡಕ್ಕೆ ಹೋಗಿದ್ದಾನೆ, ಭಾಷಣ ಮಾಡಕ್ಕೆ ಹೋಗಿದ್ದಾನೆ. ಲೆಕ್ಕ ಹಾಕಿ ಎಷ್ಟು ಸೀರಿಯಸ್ ಇರ್ಬೋದು ರೀ ಸರ್ಕಾರ, ಎಷ್ಟು ಸೀರಿಯಸ್ ಇರ್ಬೋದು ಎಸ್ ಐ ಟಿ ಬಗ್ಗೆ. ಈ I P S officer ಶ್ರೀಮ ಶ್ರೀಮಂತದಲ್ಲಿ ಲಕ್ಸುರಿಯಸ್ ಅಲ್ಲಿ ಬೆಳೆದಂತ ಇಂಥ I P S officer ಕರ್ಕೊಂಬಂದು ಇಂಥ ಕಡೆ ಕುಣ್ಸೋಕು ಇರ್ತಾರ ಅವರು. I don't I don't have any bad thoughts about Anucheth. ಆ, ನಾನು ಆ, ಆ, ಈ ಅಪ್ಪ ಜಾಯಿಂಟ್ ಕಮಿಷನರ್ ಆಗಿದ್ದಾಗ ಐನೂರು ಐನೂರು ಕೋಟಿ ಆರೋಪ ಇತ್ತು. ಆಟೋದವರು ಐನೂರು ಕೋಟಿ ಕಲೆಕ್ಟ್ ಮಾಡಿ ಆರ್ ಟಿ ಅವ್ರಿಗೆ ಮತ್ತೆ ಟ್ರಾಫಿಕ್ ಅವ್ರಿಗೆ ಅಂತೇಳಿ ನಾವು ಕಂಪ್ಲೇಂಟ್ ಬರದ ತಕ್ಷಣ ಅಲ್ಲಿಂದ ಜಾಗ ಖಾಲಿ ಮಾಡ್ಕೊಂಡು ಬೇರೆ ಎಲ್ಲೋ ಹೋದ್ರು. ಇಂಥ ವ್ಯಕ್ತಿಗಳನ್ನ ತಗೊಂಬಂದು ಇಂಥ ಎಸ್ ಐ ಟಿನಲ್ಲಿ ಕುಣಿಸಿ ನ್ಯಾಯ ಸಿಗುತ್ತೆ ಅನ್ನೋದಾದ್ರೆ ನಿಜವಾಗ್ಲೂ ನಾವು ನಂಬೇಕಾ? ಇದು ಒಬ್ಬ I P S ಆಫೀಸರ್ನ ಕತೆ. ಅದು ಎಸ್ ಐ ಟಿ. ಎಸ್ ಐ ಟಿ ಯಾವ ಮಟ್ಟಿಗೆ ಹಳ್ಳ ಹಿಡ್ಸೋರೆ ಕಾಂಗ್ರೆಸ್ ಅವರು. ಈ D K Shivakumar D K Shivakumar ಪೂರ್ತಿ ಡಿ ಸಿದ್ದರಾಮಯ್ಯನವ್ರನ್ನ ಸೈಲೆಂಟ್ ಮಾಡಿ ಡಿ ಕೆ ಶಿವಕುಮಾರ್ ಪೂರ್ತಿ ಎಂಟೈರ್ ಇನ್ಸ್ಟ್ರೂಮೆಂಟಲ್ ಈ ಒಂದು ಎಸ್ ಐ ಟಿನ ಹಳ್ಳ ಹಿಡಿಸಿ ಕೊಲೆಗಾರರನ್ನ ಬಚಾವ್ ಮಾಡಕ್ಕೆ ಈತನ ಮೇಲೂ ಡಿ ಕೆ ಶಿವಕುಮಾರ್ ಮೇಲೂ ತನಿಖೆ ಆಗ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ಯಾವ ಲಾಭಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಾ ಇದ್ದಾನೆ ಡಿ ಕೆ ಶಿವಕುಮಾರ, ಈ ಎಸ್ ಐ ಟಿನ ಹಳ್ಳ ಹಿಡಿಸೋದು? ಬ- ಬಡ್ಡಿ ವ್ಯವಹಾರದ ಬಗ್ಗೆ, ಧರ್ಮಸ್ಥಳದ ಆ, ಬಡ್ಡಿ ವ್ಯವಹಾರದ ಬಗ್ಗೆ ಎರಡ್ ಸಾವಿರಕ್ಕೆ ಹೆಚ್ಚು ಓ ಎಸ್ಗಳಿದೆಯಂತೆ. We are we already written to C B I and E D to investigate. ಈ ಎರಡ್ ಸಾವಿರ ಓ ಎಸ್ ಗಳಿಗೆ ಅಲ್ರಿ, ನಡೆದಾಡ ದೇವ್ರು ಅಂತ ನೀವೆಲ್ಲ ಹೇಳ್ಕೊಂತೀರಾ. ಎರಡ್ ಸಾವಿರ ಓ ಎಸ್ ಹೆಂಗ್ ಬಂತು? ಸಿವಿಲ್ ಸೂಟ್ಗಳು ಎರಡ್ ಸಾವಿರಕ್ಕೂ ಹೆಚ್ಚು ಇದೆಯಂತೆ. ಬಡ್ಡಿ ವ್ಯವಹಾರ ಯಾಕೆ ಬೇಕು? ಸೊ ಎರಡೂ ಕೂಡ it is a very serious offence against the nation. So we have asked ಏನೋ we have written to C B I and E D. ಜೊತೆನಲ್ಲಿ we have written to Supreme Court also. ಈ ಧರ್ಮಸ್ಥಳದ ಬಡ್ಡಿ ವ್ಯವಹಾರವನ್ನ ಇಡಿ ತನಿಖೆ ಮಾಡಬೇಕು. ಆಮೇಲೆ ಈ ಧರ್ಮಸ್ಥಳದ ರಿಯಲ್ ಎಸ್ಟೇಟ್ ಈ ಆ, ಅಕ್ರಮಗಳೇನಿದೆ, ಅವ್ ಯಾರೋ ಒಬ್ರು, I think with documents has published it. We have sent the document to E D and C B I. We want ಈ ಧರ್ಮಸ್ಥಳ ಅನ್ನೋ ಹೆಸರು ಅಡ್ಮಿನಿಸ್ಟ್ರೇಷನ್ ಹೆಸರಲ್ಲಿ ನಡೀತಾ ಇರುವಂತ ಈ ಒಂದು ರಿಯಲ್ ಎಸ್ಟೇಟ್ ಅದನ್ನ ಸಿಬಿಐ ಸಿಬಿಐ ಇದಕ್ಕೆ ಸೋರ್ಸ್ ಎಲ್ಲಿಂದ ಬರ್ತಾ ಇದೆ? ದುಡ್ಡು ಎಲ್ಲಿಂದ ಬರ್ತಾ ಇದೆ? ಟ್ರಸ್ಟ್ ಅಂತ ಮಾಡ್ಕೊಂಡಿವ್ರು. ಟ್ರಸ್ಟ್ ಅಂತಂದ್ರೆ ವೆಲ್ಫೇರ್ ಅಂತ. ವೆಲ್ಫೇರ್ ಎಲ್ಲ ಆಗ್ತಾ ಇದೆ ಪ್ರತಿದಿನ ಇವರ ಆಸ್ತಿಗಳು ಮತ್ತೆ info in what is happening? We want ಇದು ಅಕ್ರಮನ ಸಕ್ರಮ, ನಾವು ಅಕ್ರಮನ ಅಂತ ಹೇಳಲ್ಲ, ಸಕ್ರಮನ ಅಂತ ಹೇಳಲ್ಲ, ಬಟ್ ಇದ್ರ ಬಗ್ಗೆ ತನಿಖೆ ಅಂತೂ ಖಂಡಿತ ಆಗ್ಬೇಕಾಗಿದೆ. We have written to C B I and E D about ಏನೋ ಧರ್ಮಸ್ಥಳದ ಈ ಒಂದು ಬಡ್ಡಿ ವ್ಯವಹಾರದ ಬಗ್ಗೆ. ಆ, ಇಡೀ ಕರ್ನಾಟಕದಲ್ಲಿ ಬಡ್ಡಿ ವ್ಯವಹಾರ ಇದೆ ಅಂತ ಎಲ್ಲ ವಿ- ವಿಚಾರಗಳು ಬರ್ತಾ ಇದೆ. We will get it investigated. ನೋಡಿ, ನ- ನಮ್ಮ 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 ಮಠನೂ ಇದೆ, ಮಠಗಳು ಹಲವಾರು ಮಠ ಇದೆ. ಅದರಲ್ಲಿ ನಮ್ಮ ಒಕ್ಕಲಿಗರ ಮಠ ಬಿ ಜಿ ಎಸ್ ಬಡ್ಡಿ ವ್ಯವಹಾರ ಮಾಡಲ್ಲ, ರಿಯಲ್ ಎಸ್ಟೇಟ್ ಮಾಡಲ್ಲ, ಅವ್ರದ್ದು ಯಾವ್ದು ಓ ಎಸ್ ಪೆಂಡಿಂಗ್ ಇಲ್ಲ. ಅಲ್ಲೂ ಕೂಡ ಕಾಲಭೈರೇಶ್ವರ ಶಿವನೇ ಇದ್ದಾನೆ. ನಿಮಗ್ ಬೇಕು ಅಂದ್ರೆ ಮಠಗಳಿಗೆ ಹೋಗಿ, ಪಾಪ ಮಠ ಕರ್ನಾಟಕದಲ್ಲಿ ನಾನಾ ಸಮುದಾಯಗಳ ಮಠಗಳಿದೆ, ಬೇಕಾದ್ರೆ ಮಠಗಳಿಗೆ ಹಾಕಿ, ಕನಿಷ್ಠ ವಾಪಸ್ಸಾರು ಬರ್ತದೆ. ಇಲ್ಲಿ ತಗೊಂಡೋಗಿ ಹಾಕಿ ಅವ್ರನ್ನ ಯಾಕೆ ಉದ್ಧಾರ ಮಾಡ್ತೀರಾ? ಮಠಗಳಿಗೆ ಕೊಡಿ. ನಮ್ಮ ಬಿ ಜಿ ಎಸ್ ಮಠಕ್ಕೆ ಹಾಕಿದ್ರೆ ಐನೂರಕ್ಕೂ ಹೆಚ್ಚು ಇನ್ಸ್ಟಿಟ್ಯೂಷನ್ ಇದೆ. ಹೋಗಿ ಸ್ವಾಮೀಜಿಗೆ ಹೇಳಿದ್ರೆ ಒಂದು ಸೀಟಾರ ಕೊಡ್ತಾರೆ. ಕೊಟ್ಟವ್ರೆ ಎಷ್ಟೋ ಜನಕ್ಕೆ ಉಚಿತವಾಗಿ ಊಟ ಹಾಕ್ತಾರೆ. ಎಲ್ಲಾ ಮಠಗಳು ಅದೇ ಕೆಲಸನೇ ಮಾಡ್ತಾ ಇರೋದು. ದಯಮಾಡಿ ಈ ಧರ್ಮಸ್ಥಳದಲ್ಲಿ ಈ ಬಡ್ಡಿ ವ್ಯ- ಅಂದ್ರೆ ಆ ಉಂಡಿ ಕಾಸು ಬಡ್ಡಿ ವ್ಯವಹಾರಕ್ಕೆ ಹೋಗ್ತಾ ಇದೆ, ಉಂಡಿ ಕಾಸು ರಿಯಲ್ ಎಸ್ಟೇಟ್ಗೆ ಹೋಗ್ತಾ ಇದೆ. ಆರೋಪಗಳಿವೆ, ನಾನು ಹೇಳ್ತಾ ಇಲ್ಲ ಇದನ್ನ. There is an allegation, serious allegations with documents. Definitely this this is a fit case to be investigated by C B I and E D, and definitely will We have appeal to the Supreme Court to monitor this also. ಯಾಕಂದ್ರೆ ಆರ್ಥಿಕವಾದಂತ ಕಾಮರ್ಸ್ ಏನಿದೆ, the actual illegal commerce is happening with this ಏನೋ ಮನಿ ಲಾಂಡ್ರಿಂಗ್. It is this is ಈ ಬಡ್ಡಿ ವ್ಯವಹಾರ is fit case for money laundering. P P M L A ಬರ್ತದೆ, Prevention of Money Laundering Act ಬರುತ್ತೆ. Let the let the investigation prove it. E D C B I ಮಾಡ್ಲಿ ಬಿಡಿ. ಏನ್ ಇವಾಗ ಆರ್ಟಿಕಲ್ ಫೋರ್ಟೀನ್, ಕಾನೂನು ಮುಂದೆ ಎಲ್ಲರೂ ಒಂದೇ. ಅವರು ದೇವರೇ ಬೇರೆ, ಮನುಷ್ಯನೇ ಬೇರೆ. ದೇವರು ಮನುಷ್ಯ ದೇವರಾಗ ಸಾಧ್ಯನೇ ಇಲ್ಲ. ಪೂಜೆ ಮಾಡ್ಕೊಂಡು ಅದೇನೋ ಮಾಡ್ಕೊಂಡು ಹೇಳ್ಬೋದೇ ಹೊರತು nobody can become God. God is different and this and allegation ಬಂದಾಗ ಎನ್ಕ್ವೈರಿ ಮಾಡಲೇಬೇಕು. We have we have already written to ಈ ಒಂದು P M L P M L Prevention of Money Laundering Act act ಮಾಡಿ ಈ ಟ್ರಸ್ಟ್ ನ ಈ ಈ ಟ್ರಸ್ಟ್ ನ ಮೂ- ಮೂ- ಮೂಲವಾದಂತಹ ಟ್ರಸ್ಟ್ ನ ಮಾಡಿ ಅಲ್ಲಿ ನಡೆಯುವಂತ ಪೂಜೆಗಳ ಹಣ ಎಲ್ಲಿ ಹೋಗ್ತಾ ಇದೆ? ರಿಯಲ್ ಎಸ್ಟೇಟ್ ಹೋಗ್ತಾ ಇದೆಯಾ? ಇದು ಈ ಆಸ್ತಿಗಳು ಎಲ್ಲಿಂದ ಬರ್ತಾ ಇದೆ? ಎವ್ರಿ ಟೆನ್ ಕಿಲೋಮೀಟರ್ಸ್ ಪ್ರಾಪರ್ಟಿ ಇದೆ ಅಂತ ಹೇಳ್ತಾರೆ. ಈ ಉಂಡಿ ದುಡ್ಡು ಅಲ್ಲಿ ಹೋಗ್ತಾ ಇದೆಯಾ? ಮತ್ತೆ ವೆಲ್ಫೇರ್ ಏನಾಗ್ತಾ ಇದೆ? ಈ ಎಲ್ಲಾ ವಿಚಾರಗಳ ಆಡಿಟ್ ಆಗಬೇಕು ನಮಗೆ, ಫೈನಾನ್ಷಿಯಲ್ ಆಡಿಟ್ ಆಗಬೇಕು. We have written to C B I and E D and we have requested, we have appealed ಏನೋ ಅಂಡ್ there nothing ಯಾರ್. ಡೆಫಿನೆಟ್ಲಿ ಕಾನೂನು ರೀತಿ ಎಲ್ಲರೂ ಕೆಲಸ ಮಾಡೋಣ. ಯಾಕೆ ಅಲಿಗೇಷನ್ಸ್? Thank you. ಧರ್ಮಸ್ಥಳದ ವಿಚಾರದಲ್ಲಿ ಇನ್ನೊಂದಿಷ್ಟು ಅಹೆಡ್ ಸುಪ್ರೀಂ ಕೋರ್ಟ್ ಮಾನಿಟರ್ ಮಾಡಕ್ಕೆ, ಜೊತೆನಲ್ಲಿ ಅಲ್ಲಿ ನಡೀತಾ ಇರುವಂತಹ ಕರ್ನಾಟಕದಲ್ಲಿ ಧರ್ಮಸ್ಥಳದ ಬಡ್ಡಿ ವ್ಯವಹಾರ ಹಣವನ್ನ ಮನಿ ಲಾಂಡ್ರಿಂಗ್ ಆಕ್ಟ್ ಕಡೆ ಇನ್ವೆಸ್ಟಿಗೇಷನ್ ಮಾಡಕ್ಕೆ ಇಡಿ ಮತ್ತೆ ಸಿಬಿಐ ಹೇಳಿದ್ದೀವಿ. ಜೊತೆನಲ್ಲಿ ಈ ಒಂದು ಮ- ಸಂಸ್ಥೆಯ ಆ, ಆಸ್ತಿಗಳ ಈ ಈ ಡಿಸ್ಪ್ಯೂಟ್ಗಳು ಎಷ್ಟೊಂದು ಇದೆಯಲ್ಲ, ಈ ದುಡ್ಡೆಲ್ಲಿಂದ ಬರ್ತಾ ಇದೆ? ಆಮೇಲೆ ಇಷ್ಟೊಂದು ಆಸ್ತಿಗಳು ಈ ಸಂಸ್ಥೆ ಇದಾದ್ರೆ ಅದು ಸರಿನಾ ತಪ್ಪಾ? ಆಮೇಲೆ ಅದಕ್ಕೆ ದುಡ್ಡೆಲ್ಲಿಂದ ಬರ್ತಾ ಇದೆ? ಏನಿದು? Is there any involvement of money laundering ಅಥವಾ ಫೋರ್ಸ್, ಅಧಿಕಾರನ ಏನೋ ಬಳಸ್ತಾ ಇದ್ದಾರೆ? ಎಲ್ಲದನ್ನು ತನಿಖೆ ಮಾಡಕ್ಕೆ ಇಡಿ ಸಿಬಿಐ ಬರ್ದಿದೆ. We also written to Supreme Court to monitor this. Thank you, thank you Dharmasthala.